ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಖಗೋಳಶಾಸ್ತ್ರಜ್ಞ DrAP. Bhat ಅವರು, ಕಾರ್ತಿಕ ಮಾಸ ಶರತ್ಕಾಲದಲ್ಲಿ ರಾತ್ರಿ ನೀಲಾಕಾಶ ಇರುವಂತಹ ಕಾಲ. ಶರತ್ಕಾಲದ supermoon ಬುಧವಾರ ಗೋಚರವಾಗಲಿದೆ ಎಂದಿದ್ದಾರೆ. ಶುಭ್ರ ಆಕಾಶ, ತಂಪು ತೇವಾಂಶ ಇರೋದ್ರಿಂದ ಚಂದ್ರನ ಸುತ್ತ ರಿಂಗ್ ಕಾಣಿಸಬಹುದು. ಇಂದು ಚಂದ್ರನ ಬಗ್ಗೆ ಬಹಳ ಅಧ್ಯಯನಗಳು ನಡೆಯಲಿವೆ. ಚಂದ್ರನ ಕುಳಿಗಳು ಟೆಲಿಸ್ಕೋಪ್ನಲ್ಲಿ ಸ್ಪಷ್ಟವಾಗಿ ಕಾಣಿಸಲಿದೆ. 3 ತಿಂಗಳಲ್ಲಿ 3 supermoon ಗೋಚರಿಸುತ್ತದೆ. ಚಂದ್ರನ ಪಥ 3,84,400 ಕಿಲೋಮೀಟರ್ ದೀರ್ಘವೃತ್ತಾಕಾರದಲ್ಲಿ ದೂರದಲ್ಲಿದೆ ಎಂದರು. ಆದರೆ ಚಂದ್ರ ಬುಧವಾರ 3,57,000 ಕಿಲೋಮೀಟರ್ ದೂರದಲ್ಲಿ ಕಾಣಿಸ್ತಾನೆ. ಹುಣ್ಣಿಮೆ ಕೂಡ ಇರೋದ್ರಿಂದ ಚಂದ್ರ ಇನ್ನೂ ದೊಡ್ಡದಾಗಿ ಕಾಣಿಸ್ತಾನೆ. 28,000 ಕಿಲೋಮೀಟರ್ ಭೂಮಿಗೆ ಹತ್ತಿರವಾಗಿ ಚಂದ್ರ ಗೋಚರಿಸುತ್ತಾನೆ. ಚಂದ್ರ 14 ಅಂಶ ದೊಡ್ಡದಾಗಿ ಭೂಮಿಗೆ ಕಾಣುತ್ತಾನೆ. ಆಕಾಶದಲ್ಲಿ 27ರಿಂದ 28% ಬೆಳದಿಂಗಳು ಹೆಚ್ಚಳವಾಗಲಿದೆ ಎಂದಿದ್ದಾರೆ.
ನೋಡಿ ಖುಷಿ ಪಡ್ಬೋದು. ಪ್ರಕೃತಿ ಈಗ ಕಾರ್ತಿಕ ಮಾಸ ಆದ್ದರಿಂದ ಏನಂದರೆ ವಾತಾವರಣ ಶುದ್ಧವಾಗಿದೆ, ಪರಿಶುದ್ಧವಾದ ವಾತಾವರಣ, ನೀಲ ಆಕಾಶ, ಹಾಗೆ ರಾತ್ರಿ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ತೇವಾಂಶ ಇರುತ್ತಲ್ವ, ಚಳಿಯೂ ಇಲ್ಲ ಮಳೆಯೂ ಇಲ್ಲ. ಹಾಗಾಗಿ ಇದರ ಮಧ್ಯದಲ್ಲಿರೋದ್ರಿಂದ ಆ ಚಂದ್ರನಿಗೆ ಹ್ಯಾಲೋ ಅಂತ ಹೇಳ್ತೀವಿ ನಾವು. ಸೊ ರಿಂಗ್ ಕಾಣಬಹುದು ಇವತ್ತು, ಭಾರಿ ಚಂದ ಕಾಣಬಹುದು. ಸೂರ್ಯಗೂ ರಿಂಗ್ ಕಾಣುವಂತಹ ಕಾಲ ಈಗ, ನಾವು ಹ್ಯಾಲೋ ಅಂತ ಹೇಳ್ತೇವೆ. ಅದಕ್ಕೆ ಕಾರಣ ಒಂದು 7 ಕಿಲೋಮೀಟರ್ ಎತ್ತರದ ಆಕಾಶದಲ್ಲಿರುವಂತಹ ನಮ್ಮ ಐಸಿ ಕ್ರಿಸ್ಟಲ್ಸ್ ಮೂಲಕ ಬೆಳಕು ಹಾದು ಹೋಗುವಾಗ ನಾವು ಡಿಫ್ರಾಕ್ಷನ್ ಅಂತ ಹೇಳ್ತೇವೆ. ಅದು ಒಂದು ಯೆಲ್ಲೋಯಿಶ್ ರಿಂಗ್ ಎಲ್ಲ ನೋಡಿ ಖುಷಿ ಪಡುವಂತಹ ಒಂದು ಒಳ್ಳೆಯ ಕಾಲ.